ಕೃಷ್ಣನ ಕಥೆಯ ಮುಂದುವರೆದ ಭಾಗದಲ್ಲಿ ಯಶೋದೆಯು ಗೋಕುಲವನ್ನು ಬಿಟ್ಟು ವೃಂದಾವನದ ಕಡೆಗೆ ಹೋಗಲು ನಿರ್ಧರಿಸುತ್ತಾಳೆ. ಏಕೆಂದರೆ ಪದೇ ಪದೇ ದಾನವರು ದಾಳಿ ಮಾಡುವುದನ್ನು ಕಂಡು ಯಶೋದೆ ಶ್ರೀಕೃಷ್ಣನ ರಕ್ಷಣೆಯ ಬಗ್ಗೆ ಚಿಂತಿತಳಾದಳು. ಯಶೋದೆಯು ನಂದನ ಬಳಿಗೆ ಹೋಗಿ ನಾವಿನ್ನು ಗೋಕುಲದಲ್ಲಿ ಇರಲಾಗದು, ಬೇರೆ ಕಡೆಗೆ ಹೋಗೋಣ ಎಂದು ಹೇಳುತ್ತಾಳೆ. ಗೋಪಾಲಕರ ಒಡೆಯನಾದಂಥ ನಂದನು ನಾವು ಬೇರೆ ಕಡೆ ಏಕೆ ಹೋಗಬೇಕು ಎಂದು ಯಶೋದೆಯನ್ನು ಪ್ರಶ್ನಿಸುತ್ತಾನೆ. ಆಗ ಯಶೋದೆಯು ಹೀಗೆ ಹೇಳುತ್ತಾಳೆ, ನಾವು ಇಲ್ಲಿಯೇ ಇದ್ದರೆ ಕೃಷ್ಣನ ಮೇಲೆ ದಾನವರ ದಾಳಿ ಹೆಚ್ಚಾಗಬಹುದು, ನನಗೆ ಕೃಷ್ಣನದೇ ಚಿಂತೆ. ಎಂದಾಗ ಯಶೋದೆಯ ಈ ಮಾತಿಗೆ ನಂದನು ನಮ್ಮ ಮಗ ಸಾಮಾನ್ಯ ಮಾನವನಲ್ಲ, ನೀನೇಕೆ ಚಿಂತೆ ಮಾಡುತ್ತೀ ಎಂದು ನುಡಿಯುತ್ತಾನೆ. ಆಗ ಯಶೋದೆಯು ಹೀಗೆ ಹೇಳುತ್ತಾಳೆ, ನಮಗೆ ಇದು ಗೊತ್ತು, ಆದರೆ ಅವನಿನ್ನೂ ಪುಟ್ಟ ಬಾಲಕ ಎಂದು ಯಶೋದೆಯು ಮರು ನುಡಿಯುತ್ತಾಳೆ. ನಂತರ ಯಶೋದೆ ತಾನು ಶ್ರೀಕೃಷ್ಣನ ಬಾಯಲ್ಲಿ ಬ್ರಹ್ಮಾಂಡ ಕಂಡಿದ್ದನ್ನು ಮತ್ತು ಭಯಂಕರವಾದ ರಾಕ್ಷಸರನ್ನು ಕೃಷ್ಣನು ಕೊಂದಿದ್ದನ್ನು ನೆನಪು ಮಾಡಿಕೊಂಡು ನಂದನಿಗೆ ಹೇಳುತ್ತಾಳೆ. ಆಗ ನಂದನು ಮಗನ ಸುರಕ್ಷತೆಯ ದೃಷ್ಟಿಯಿಂದ ವೃಂದಾವನಕ್ಕೆ ತೆರಳಲು ಸಮ್ಮತಿಸುತ್ತಾನೆ. ಆಗ ನಂದ ಮತ್ತು ಯಶೋದೆಯು ತಮ್ಮ ಮಕ್ಕಳಾದ ಶ್ರೀಕೃಷ್ಣ ಮತ್ತು ಬಲರಾಮರನ್ನು ಕರೆದುಕೊಂಡು ಸಸ್ಯಶ್ಯಾಮಲೆಯಾದ ವೃಂದಾವನಕ್ಕೆ ಬರುತ್ತಾರೆ. ಯಶೋದೆಗೆ ತನ್ನ ಮಗ ಭಗವಂತನೆಂದು ಗೊತ್ತಿದ್ದರೂ ಅವನಿನ್ನೂ ಪುಟ್ಟ ಬಾಲಕನಾದ ಕಾರಣ ವೃಂದಾವನದಲ್ಲಾದರೂ ಶ್ರೀಕೃಷ್ಣ ಸುರಕ್ಷಿತವಾಗಿರುತ್ತಾನೆ ಎಂಬ ಭರವಸೆ ಯಶೋದೆಗೆ ಮನದಲ್ಲಿ ಮೂಡುತ್ತದೆ. ಇಷ್ಟೆಲ್ಲ ಆದರೂ ಇನ್ನ ಶ್ರೀಕೃಷ್ಣನ ತುಂಟಾಟಗಳು ಮಾತ್ರ ಮುಗಿದಿರಲಿಲ್ಲ. ಸ್ವಲ್ಪ ದಿನಗಳು ಕಳೆದವು. ಬಳಿಕ ಶ್ರೀಕೃಷ್ಣ ಬಲರಾಮರಿಬ್ಬರೂ ಬಲಶಾಲಿ ಹುಡುಗರಾಗಿ ಸಂತೋಷದಿಂದ ಬೆಳೆದರು. ಶ್ರೀಕೃಷ್ಣನು ಸದಾ ಹಳದಿ ಬಣ್ಣದ ವಸ್ತ್ರಗಳನ್ನು ಧರಿಸಿದರೆ ಬಲರಾಮನು ನೀಲಿ ವಸ್ತ್ರಗಳಲ್ಲಿ ಕಂಗೊಳಿಸುತ್ತಿದ್ದ. ತನ್ನ ಇಬ್ಬರು ಗಂಡು ಮಕ್ಕಳು ಸುರಕ್ಷಿತವಾಗಿರುವರು ಎಂಬುದನ್ನು ಯಶೋದೆ ತನ್ನ ಕಣ್ಣ ತುದಿಯಿಂದಲೇ ಗಮನಿಸುತ್ತಿದ್ದಳು. ಇದಾದ ಬಳಿಕ ಒಂದು ದಿನ ಯಶೋದೆಗೆ ದೂರು ಕೊಡಲು ಓರ್ವ ಗೋಪಿಕೆ ಬಂದಳು. ನಿನ್ನ ಮಗ ಕೃಷ್ಣನು ಬಲು ತುಂಟ ಎಂದು ಅಸಮಾಧಾನದಿಂದ ಯಶೋದೆಗೆ ಹೇಳುತ್ತಾಳೆ. ಶ್ರೀಕೃಷ್ಣನನ್ನು ಎಲ್ಲರೂ ಪ್ರೀತಿಸುವವರೇ. ಎಲ್ಲ ಗೋಪಿಕೆಯರು ಕೃಷ್ಣನನ್ನು ಪ್ರೀತಿಯಿಂದ ಕೃಷ್ಣಯ್ಯ ಕನ್ನಯ್ಯ ಎಂದು ಕರೆಯುತ್ತಿದ್ದರು. ಗೋಪಿಕೆಯ ಮಾತು ಕೇಳಿದ ಯಶೋದೆಯು ನನ್ನ ಕೃಷ್ಣ ನಿನಗೇನು ಮಾಡಿದ ಎಂದು ಕೇಳಿದಳು. ಆಗ ಗೋಪಿಕೆಯು ನಾನು ಬೆಳಗ್ಗೆ ಹಾಲು ಕರೆಯಲು ಹೋದಾಗ ಯಾರೋ ಕರುವಿನ ಹಗ್ಗ ಬಿಚ್ಚಿದ್ದನ್ನು ಗಮನಿಸಿದೆ. ಪುಟ್ಟ ಕರು ಹಸುವಿನ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲನ್ನೆಲ್ಲ ಕುಡಿದು ಬಿಟ್ಟಿತು.
ಆಗ ನಾನು ಕರುವಿನ ಹಗ್ಗ ಬಿಚ್ಚಿದ್ದು ಯಾರು? ಆ ಕಿಡಿಗೇಡಿಯನ್ನು ಹಿಡಿಯಬೇಕು ಎಂದು ಆ ಸುತ್ತಮುತ್ತ ನೋಡುತ್ತಿದ್ದಾಗ ನಿನ್ನ ಮಗ ನನ್ನ ಕಡೆ ನೋಡಿ ತುಂಟ ನಗು ಬೀರುತ್ತಿರುವುದನ್ನು ಕಂಡೆ ಎಂದು ಗೋಪಿಕೆಯು ಯಶೋದೆಯಲ್ಲಿ ದೂರುತ್ತಾಳೆ. ಇದನ್ನು ಕಂಡ ಯಶೋದೆಯು ನನ್ನ ಮಗ ಶ್ರೀಕೃಷ್ಣ ಎಂಥ ಜಾಣ ಹಾಗೂ ಕರುಣಾಮಯಿ ಎಂಬುದನ್ನು ಮನದಲ್ಲಿಯೇ ಅರಿತುಕೊಳ್ಳುತ್ತಾಳೆ. ಈ ಕಥೆಯ ಮುಂದಿನ ಭಾಗವನ್ನು ನಂತರ ತಿಳಿಯೋಣ. ಧನ್ಯವಾದಗಳು.